ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ರೀಸೆಂಟಾಗಿ ಕ್ರಿಶ್ಚಿಯನ್ ರೊನಾಲ್ಡೋ ಅವರು ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಯಾರು. ಆ ಒಂದು ಚಾನಲ್ ಏನಾಗೈತಪ್ಪ ಅಂದ್ರೆ, ಸಡನ್ನಾಗಿ ಒಂದೇ ವಾರದಾಗ ಈಗ ನಾನು ನೋಡಿದ ಮಟ್ಟಿಗೆ ಒಂದು 4 ಕೋಟಿ ಸಬ್ಸ್ಕ್ರೈಬರ್ಸ್ನ ಅದು ಗೇನ್ ಮಾಡೈತಿ. ಸೊ ಫ್ರೆಂಡ್ಸ್, ಈ ಒಂದು ಸಬ್ಸ್ಕ್ರೈಬರ್ಸ್ ಏನು ಗೇನ್ ಮಾಡ್ಯಾರಲ್ಲ, ಇದರಿಂದ ನಾವು ಏನಾರ ಕಲ್ಕೋದೈತ್ನ, ಇದರಿಂದ ನಾವು ಏನಾರ ತಿಳ್ಕೋದೈತ್ನ ಅಂತೇಳಿ ಇವತ್ತಿನ ಒಂದು ವಿಡಿಯೋದ ಪರ್ಪಸ್ ಆಗೈತಿ. ಈ ಒಂದು ವಿಡಿಯೋದ ಪರ್ಪಸ್ ಏನು ನೀವು ಪೂರ್ತಿಯಾಗಿ ಅರ್ಥ ಆದ್ಮೇಲೆ ನೀವು ಏನಾರ ಈ ಒಂದು ವಿಡಿಯೋನ ಇಷ್ಟಪಟ್ರಿಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ಯಾಗೂ ಶೇರ್ ಮಾಡಿರಿ. ಹೊಸ ಯೂಟ್ಯೂಬರೆಲ್ಲ ಯಾರು ಈ ಒಂದು ವಿಡಿಯೋ ನೋಡತ್ತಿರಲಿ, ಅವರ ಒಂದು ಇನ್ಸ್ಪಿರೇಷನ್ ಆದರೂ ಆಗ್ಬೋದು ನಿಮಗೆ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ವಿಷಯನ ತಡ ಮಾಡೋದು ಬೇಡ, ಕರೆಕ್ಟಾಗಿ ತಿಳ್ಸೋತ ಹೋಗೋಣ. ಸೊ ಫ್ರೆಂಡ್ಸ್, ನೀವು ನೋಡ್ಬೋದು ಇಲ್ಲಿ ಕ್ರಿಶ್ಚಿಯನ್ ರೊನಾಲ್ಡೋ ಅಂದ್ರೆ ಕರೆಕ್ಟಾಗಿ ಹೆಸರು ಹೇಳೋಕ್ಕಾಗಲ್ದು, ಏನಾದ್ರು ತಪ್ಪು ಹೇಳಿದ್ನಪ್ಪ ಅಂದ್ರೂ ಕ್ಷಮಿಸ್ಬಿಡ್ರಿ. ಪ್ರೊನೌನ್ಸಿಯೇಷನ್ ಅವರು ಇಂಗ್ಲೀಷ್ನ್ಯಾಗ ಅವರು ಕರೆಕ್ಟಾಗಿ ನಮ್ಗೆ ಉಚ್ಚಾರ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ಏನಾಗೈತಪ್ಪ ಅಂದ್ರೆ, ಕ್ರಿಶ್ಚಿಯನ್ ರೊನಾಲ್ಡೋನವರು ಫುಟ್ಬಾಲ್ ಪ್ಲೇಯರ್, ಅದಂತೂ ಎಲ್ಲರಿಗೂ ಗೊತ್ತೈತೆ. ಇವರು ಫುಟ್ಬಾಲ್ ಒಳಗೆ ಅವ್ರದ್ದು ಆದಂಥ ಒಂದು ಕ್ರೇಜನ್ನ ಇಟ್ಕೊಂಡಿದ್ರು. ಮತ್ತು ಫುಟ್ಬಾಲ್ ಅನ್ನೋದು ವರ್ಲ್ಡ್ ಫೇಮಸ್ ಗೇಮ್ ಆಗೈತೆ. ಸೊ ಫ್ರೆಂಡ್ಸ್, ಈ ಒಂದು ವರ್ಲ್ಡ್ ಫೇಮಸ್ ಗೇಮ್ನ ಅದ್ರೊಳಗೆ world famous gamer channel create ಮಾಡ್ತಾನಂದ್ರೆ ಇದು ತಮಾಷೆ ಅನ್ಸಂಗಿಲ್ಲ. ಅಂದ್ರೆ ಕ್ರೇಜ್ ಇದ್ದವರು, ಆ ಫ್ಯಾನ್ಸ್ ಇದ್ದವರು ಅವರ ಒಂದು ಏನು ಹೇಳ್ತಾರಲ್ಲ, ಒಂದು ಅಪ್ಡೇಟ್ ಕೊಡ್ತಾರೋ, ಅವರ ಒಂದು ಏನು ಇರ್ತಾವಲ್ಲ ಅವ್ರ ಸೋಷಿಯಲ್ ಮೀಡಿಯಾಗಳನ್ನ ಅವನ್ನ ಫಾಲೋ ಮಾಡೋಕೆ ಚಾಲೂ ಮಾಡ್ತಾರೆ. ಸೊ ಫ್ರೆಂಡ್ಸ್, ಮೊದಲು ಇನ್ಸ್ಟಾಗ್ರಾಮ್ನ್ಯಾಗ ನಂಬರ್ 1 ಇನ್ಸ್ಟಾ ID user ಯಾರು ಇದಾರಂದ್ರೆ ಈಗಲೂ ಹೇಳ್ತಾನೆ ಕರೆಂಟ, ಇನ್ನು ಮುಂದಕ್ಕೂ ಅವರ ಇರ್ಬೋದು, ಕ್ರಿಶ್ಚಿಯನ್ ರೊನಾಲ್ಡೋ ಮಾತ್ರ. ಇನ್ನು ಅವ್ರನ್ನ ಬಿಟ್ರೆ ಮೆಸ್ಸಿ ಬರ್ತಾನು, ಕೊಹ್ಲಿ ಬರ್ತಾನು, ರಾಕ್ ಬರ್ತಾನು, ಹಂಗೆ 12 ಥರ ಬರ್ತಾರೋ, ಅವ್ರು ಬೇಡ. ಈಗ ಸದ್ಯಕ್ಕೆ ನಾವು ರೊನಾಲ್ಡೋ ಬಗ್ಗೆ ಅಷ್ಟೇ ಮಾತಾಡೋಣ. ಸೊ ಫ್ರೆಂಡ್ಸ್, ನಾವು ಇವ್ರು ಏನು ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿದ್ರು, ಇದು ಭಾಳ ಟ್ರೆಂಡಿಂಗ್ ಆತ. ಮತ್ತು ಇವರಿಗೆ silver play button, diamond play button, ಹಿಂಗೆ ಗೋಲ್ಡನ್ ಪ್ಲೇ ಬಟನು ಅಂತೇಳಿ 3 ಅವಾರ್ಡ್ನ ಬರೀ 22 ತಾಸಿನಾಗ ಪಡ್ಕೊಂಬಿಟ್ರಿ ಇವ್ರು. ಸೊ ಫ್ರೆಂಡ್ಸ್, ಇದು ತಮಾಷೆ ಅಲ್ಲ. ಒಂದು ಸಿಲ್ವರ್ ಪ್ಲೇ ಬಟನ್ ಪಡ್ಕೊಳಕ್ಕೆ ವರ್ಷಾನುಗಟ್ಲೆ ಕುಂದಿರ್ತಾರೆ. ನಮ್ಮ ಕಡೆ ಕನ್ನಡ ಯೂಟ್ಯೂಬರ್ಸ್ ಆಗಿರ್ಬೋದು, ಬೇರೆ ಸ್ಟೇಟಾಗಿನ ಯೂಟ್ಯೂಬರ್ಸ್ಗಳಾಗಿರ್ಬೋದು, ವರ್ಷಾನುಗಟ್ಲೆ ಕುಂದಿರ್ತೀವಿ. ನಾವು ನಾರ್ಮಲ್ ಪೀಪಲ್ಸು ನಾವು ಚಾನಲ್ ಕ್ರಿಯೇಟ್ ಮಾಡಿದೀವಪ್ಪ ಅಂದ್ರೆ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಕೆ ನಾನು ವರ್ಷಗಟ್ಟಲೆ ಕುಂದ್ರಾದ್ನು ಇನ್ನು ತಿಳ್ಕೊಂಬಿಡ್ಬೇಕು ನೀವು. ಸೊ ಫ್ರೆಂಡ್ಸ್, ಅವ್ರಿಗೆ ಇಷ್ಟು ಸಬ್ಸ್ಕ್ರೈಬರ್ಸ್ ಗೇನ್ ಆಗಕ್ಕೆ ಮೇನ್ ಪಾಯಿಂಟ್ ಏನೈತಿ ಅದನ್ನ ತಿಳಿಸ್ಕೊಡ್ತೀನಿ ನೀವು ಮೊದಲು. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ಹೇಳ್ಬೇಕಂದ್ರೆ ಕೆಲವೊಂದಿಷ್ಟು ಜನ ಹೇಳ್ದಾರು ಅವರು ಗೇಮರ್ ಅದಾರು, ಅಂದ್ರೆ ಫುಟ್ಬಾಲ್ ಪ್ಲೇಯರ್ ಅದಾನು, ನ್ಯಾಷನಲ್ ಪ್ಲೇಯರ್ ಅದಾನು, ಇಂಟರ್ನ್ಯಾಷನಲ್ ಪ್ಲೇಯರ್ ಅದಾನು, ಮತ್ತು ಇನ್ಸ್ಟಾಗ್ರಾಮ್ನ್ಯಾಗ ಅವ್ರದ್ದು ಆದಂಥ ಒಂದು ಹವಾ ಕ್ರಿಯೇಟ್ ಐತಿ ಅಂತ ಹೇಳ್ತಾರೆ. ಅದೆಲ್ಲ ನನ್ನ ಪ್ರಕಾರ ಅದೇನೂ ಅಲ್ಲ. ಅವರ ಒಂದು ಮೇನ್ ಏನಪ್ಪ ಅಂದ್ರೆ, ಅವ್ರ ಒಂದು ಮೇನ್ ಪಾಯಿಂಟ್ ಏನಪ್ಪ ಅಂದ್ರೆ, ಅವ್ರದ್ದು ಒಂದು ಸಬ್ಸ್ಕ್ರೈಬರ್ಸ್ ಬರಾಕ ಅವರ ಒಂದು ಫೇಸ್ ವ್ಯಾಲ್ಯೂ ಅಂತ ಹೇಳ್ತೀನಿ.
ಸೊ ಫ್ರೆಂಡ್ಸ, ನೀವು ಹೇಳ್ಬೋದು ನೀವು ನನ್ನ ಕ್ವಶನ್ ಮಾಡ್ಬೋದು, ಫೇಸ್ ವ್ಯಾಲ್ಯೂ ಅಂದ್ರೆ ಅದು ಹೆಂಗೆ ಅಂದ್ರೆ, ಫೇಸ್ ವ್ಯಾಲ್ಯೂ ಅಂದ್ರೆ ಸ್ಪೋರ್ಟ್ಸ್ನಾಗ ಆಡೋ ಹೊತ್ನ್ಯಾಗ ಓಪನ್ ಆಗಿ ಕ್ಯಾಮ್ರಾ ಮುಂದೆ ಸ್ಪೋರ್ಟ್ಸ್ ಆಡ್ತಿರ್ತಾರೆ, ಅವಾಗ ಪ್ರತಿಯೊಂದು ಪ್ಲೇಯರ್ದು ಫೇಸಲ್ಲಿ ತೋರಿಸ್ತಿರ್ತೈತಿ, ಆ ಥರನೂ ತಿಳ್ಕೊಬೋದು. ಆದ್ರೆ ಫೇಸ್ ವ್ಯಾಲ್ಯೂ ಕರೆಕ್ಟಾಗಿ ಯಾವುದೋ ಸ್ಪೋರ್ಟ್ಸ್ಮ್ಯಾನ್ ಅಂತಲ್ಲ, ಟೆಕ್ನಿಕಲ್ ಅಂತಲ್ಲ, ನೀವು ಯಾವುದೋ ಫೀಲ್ಡ್ನಾಗಿರ್ರಿ, ನಿಮ್ಮದು ಒಂದು ಫೇಸ್ನ ಕೊಟ್ಟು ನೀವು ಯಾವಾಗ ನಿಮ್ಮ ಒಂದು ಟ್ಯಾಲೆಂಟ್ನ ಹೊರ ಹಾಕ್ತಿರ್ಲೆ, ಅಲ್ಲಿ ನೀವು ಸ್ಟೆಬಿಲಿಟಿನ ಪರ್ಮನೆಂಟಾಗಿ ಇಟ್ಕೋತೀರಿ, ಪರ್ಮನೆಂಟಾಗಿ ಬಿಲ್ಡ್ ಮಾಡ್ಕೋತ ಹೋಗ್ತೀರಿ. ಇದೊಂದೇ ವಿಷಯ ಅಂತಲ್ಲ, ಯೂಟ್ಯೂಬ್ ಅನ್ನೋ ಒಂದು ವೇದಿಕೆ ಒಂದು ಬಿಟ್ಟು ಬೇರೆ ಎಲ್ಲೇ ಹೋಗ್ರಿ ನೀವು, ನೀವು ಫೇಸ್ ವ್ಯಾಲ್ಯೂ ಕೊಡೋಕೆ ಎಂದು ನೀವು ಕಲಿತಿರ್ಲ ಅವತ್ತು ನೀವು ಉದ್ಧಾರ ಆಕೀರಿ. ಸೊ ಫ್ರೆಂಡ್ಸ್, ಫೇಸ್ ವ್ಯಾಲ್ಯೂಗೆ ಅಷ್ಟು ತಾಕತ್ತೈತಿ. ಈಗ ಕ್ರಿಸ್ಟಿಯನ್ ರೊನಾಲ್ಡೋ ಅವ್ರು ಅಷ್ಟೇ ನೋಡತ್ತೀರಿ ನೀವು. ಈಗ ನಾಳೆ ಇವ್ರನ್ನ ಪರ್ಕ್ ಮಾಡುವಂಥ ಬೇರೆ ಯೂಟ್ಯೂಬರ್ ಬಂದ್ರೂ ಆಶ್ಚರ್ಯ ಇಲ್ಲ. ಯಾಕಪ್ಪ ಅಂದ್ರೆ ಫೇಸ್ ವ್ಯಾಲ್ಯೂ ಕೊಡ್ತಿರ್ತಾನು, ಅವನ ಒಂದು ಹವಾ ಮಾಡ್ಕೋತಿರ್ತಾನು, ಬೆಳಿತಿರ್ತಾನು, ಬಿಲ್ಡ್ ಮಾಡ್ಕೋತಾನು, ಹೊಕ್ಕಾನು. ಸೊ ಫ್ರೆಂಡ್ಸ್, ನೀವು ಕೂಡ ನೀವು ನನ್ನ ಪ್ರಶ್ನೆ ಮಾಡ್ಬೋದು, ನೀ ಯಾಕೆ ಫೇಸ್ ವ್ಯಾಲ್ಯೂ ಕೊಡುವಲ್ಲ ಅಂತೇಳಿ. ಸೊ ಫ್ರೆಂಡ್ಸ್, ಕೆಲವರಿಗೆ ಪ್ರಾಬ್ಲಮ್ ಇರ್ತಾವೆ, ಇಲ್ಲ ಅಂತಲ್ಲ, ನನಗೂ ಕೂಡ ಒಂದು ಸ್ವಲ್ಪ ಪ್ರಾಬ್ಲಮ್ ಅದಾವು. ಅಂದ್ರೆ ಈಗ ನನ್ನ ಒಂದು ಕ್ಯಾಮ್ರಾ ಕಂಟೆಂಟ್ ಕ್ವಾಲಿಟಿ ಸರಿ ಇದ್ದಿದ್ದಿಲ್ಲ, ಅಥವಾ ನನ್ನೊಂದು ಕ್ಯಾಮ್ರಾ ಸ್ಟಿಕ್ ನಾನು ಪರ್ಚೇಸ್ ಮಾಡಿಲ್ಲ. ಈಗ ನನಗೆ ಅಂತೇಳಿ ಪರ್ಸ್ನಲಾಗಿ 12 ಥರ ನನಗೆ ಪ್ರಾಬ್ಲಮ್ ನಾನು ಫೇಸ್ ಮಾಡ್ತಿರ್ತೀನಿ. ಸೊ ಫ್ರೆಂಡ್ಸ್, ಕೆಲವರಿಗೆ ಎಲ್ಲ ಇರ್ತಾವೆ, ಆದ್ರೆ ಫೇಸ್ ವ್ಯಾಲ್ಯೂನ ಕೊಡೋಕೆ ಹೆದರ್ತಿರ್ತಾರೆ. ಸೊ ಫ್ರೆಂಡ್ಸ್, ನೀವು ಫೇಸ್ ವ್ಯಾಲ್ಯೂ ಎಲ್ಲ ಕಡೆ ಎಲ್ಲ ಇಟ್ಕೊಂಡು ನೀವು ಫೇಸ್ ವ್ಯಾಲ್ಯೂ ಯಾಕೆ ಕೊಡವಲ್ರಿ? ಸೊ ಫ್ರೆಂಡ್ಸ್, ಕೆಲವೊಂದಿಷ್ಟು ಪ್ರಾಬ್ಲಮ್ ಇರೋರಿಗೆ ಬಿಡ್ರಿ. ಇವತ್ತು ನೀವು ವಾಯ್ಸ್ ಕೊಡತ್ತೀರಿ, ಇನ್ನು ಮುಂದಕ್ಕಾರ ಫೇಸ್ನ ಕೊಡಿರಿ. ನಾನು ಮುಂದಕ್ಕೆ ಕಾಯಿ 100ಕ್ಕೆ 100 ಬರ್ಕೊಡ್ತೀನಿ, ಫೇಸ್ ವ್ಯಾಲ್ಯೂ ಮಾತ್ರ ಕೊಟ್ಟ ಕೊಡ್ತೀನಿ, ಇಲ್ಲ ಅಂತ ಅಲ್ಲ. ಸೊ ಫ್ರೆಂಡ್ಸ್, ಈಗ ನಾನು ಸದ್ಯದ ಪರಿಸ್ಥಿತಿ ಒಳಗೆ ಫೇಸ್ ವ್ಯಾಲ್ಯೂ ಕೊಡುವಂಥ ಸಿಚುವೇಶನ್ದಾಗ ಇಲ್ಲ, ಕೊಡ್ತೀನಿ. ಒಂದಲ್ಲ ಒಂದು ಟೈಮ್ನಾಗ ಫೇಸ್ ವ್ಯಾಲ್ಯೂ ಕೊಟ್ಟ ಕಂಟೆಂಟ್ಗಳನ್ನ ಚಾಲೂ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಫೇಸ್ ವ್ಯಾಲ್ಯೂ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಯ್ತು. ನಾವು ತಿಳ್ಕೊಬೇಕಾಗಿದ್ದು ಏನಪ್ಪ ಅಂದ್ರೆ, ಇಲ್ಲಿ ಯಾರು ಫೇಸ್ ವ್ಯಾಲ್ಯೂ ಕೊಟ್ಟ ವೀಡಿಯೋ ಅಪ್ಲೋಡ್ ಮಾಡ್ತಿರ್ತಾರೋ ಮತ್ತು ವೀಡಿಯೋಗಳು ಮಾಡ್ತಿರ್ತಾರಲ್ಲ ಯೂಟ್ಯೂಬ್ನ್ಯಾಗ, ಅವ್ರು ಅಷ್ಟೇ ಕಾಯಮ್ಮಾಗಿ ಅವರ ಒಂದು ಆಡಿಯನ್ಸ್ಗಳನ್ನ ಕಾಯ್ಕೋತ ಹೋಗಿರ್ತಾರೋ, ಅಂದ್ರೆ ಅಟ್ರ್ಯಾಕ್ಟ್ ಮಾಡ್ಕೋತ ಹೋಗಿರ್ತಾರೆ. ಸೊ ಫ್ರೆಂಡ್ಸ್, ಈ ಒಂದು ಮೆಸೇಜ್, ಈ ಒಂದು ಅಪ್ಡೇಟ್ನ ಹೇಳ್ಬೇಕು ಅನ್ನಿಸ್ತಿ ಹೇಳೀನಿ. ಮತ್ತು ನೀವು ಅವ್ರಿಗೆ ನೀವು ಅಷ್ಟು ವ್ಯಾಲ್ಯೂ ಕೊಡೋದು, ಅಷ್ಟು ನೀವು ಟೈಮ್ ಕೊಡೋದು, ಅವ್ರು ಹಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ಅಂತೇಳಿ ನೀವು ಬರೀ ಮಣ್ಣು ಮಾತಾಡೋದು ಮಾಡ್ಕೋತ ಹೋಗಬೇಡ್ರಿ, ಕಂಪೇರ್ ಮಾಡ್ಕೋತ ಹೋಗಬೇಡ್ರಿ. ನೀವು ಕೂಡ ಬೆಳೀರಿ, ನಿಮಗೂ ಕೂಡ ಟೈಮ್ ಕೊಡ್ತಿರ್ತಾನೆ ದೇವರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಮ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.